ಅಂಕೋಲಾದಲ್ಲಿ ಫೆಬ್ರುವರಿ ಹತ್ತರಿಂದ ನಿರಂತರವಾಗಿ ಗ್ರಾಮ ಲೆಕ್ಕಾಧಿಕಾರಿಗಳ ಮುಷ್ಕರ. ತಹಸೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರ ಕೆಲಸಗಳು ನಿಷ್ಕ್ರಿಯ. ಅಂಕೋಲಾ ತಾಲೂಕಿನ ಎಲ್ಲಾ ಗ್ರಾಮ ಲೆಕ್ಕಾಧಿಕಾರಿಗಳು ತಮ್ಮ ವಿವಿಧ ಬೇಡಿಕೆಗಳನ್ನು ಮುಂದಿಟ್ಟುಕೊಂಡು ಫೆಬ್ರುವರಿ ಹತ್ತರಿಂದ ನಿರಂತರ ಧರಣಿ ನಡೆಸುತ್ತಿದ್ದಾರೆ. ಈ ಮುಂಚಿನ ಮುಷ್ಕರದಿಂದಾಗಿ ಯಾವುದೇ ನಿರ್ಧಾರ ಕೈಗೊಳ್ಳದೆ ಸಮಸ್ಯೆ ಬಗೆಹರಿಯದ ಕಾರಣ ರಾಜ್ಯಮಟ್ಟದಲ್ಲಿ ಎರಡನೇ ಹಂತದ ಶಾಂತಿಯುತ ಪ್ರತಿಭಟನೆ ನಡೆಯುತ್ತಿದೆ. ಮುಷ್ಕರದ ಬಗ್ಗೆ ಹಾಗೂ ಬೇಡಿಕೆ ಬಗ್ಗೆ ಅಂಕೋಲಾದ ಗ್ರಾಮ ಲೆಕ್ಕಾಧಿಕಾರಿಗಳು ಹೇಳುವುದೇನು?
ಆಡಳಿತಾಧಿಕಾರಿಗಳ ಸಂಘ ಕರ್ನಾಟಕದ ವತಿಯಿಂದ ಯೋಗೀಶ್ ನಾಯ್ಕ್ರವರ ಅಧ್ಯಕ್ಷತೆಯಲ್ಲಿ ನಾವೊಂದು ಎರಡನೇ ಹಂತದ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ಈ ಮುಷ್ಕರದಲ್ಲಿ ನಮ್ಮ ಸರ್ಕಾರ ನಮಗೆ ಇಪ್ಪತ್ತೊಂದು ಮೊಬೈಲ್ ಆ್ಯಪ್ಗಳನ್ನು ತಂದು ಕಾರ್ಯನಿರ್ವಹಿಸಬೇಕು ಅಂತ ಹೇಳ್ತಾ ಇದೆ. ಇಪ್ಪತ್ತೊಂದು ಆ್ಯಪ್ಗಳಲ್ಲಿ ನಮ್ಮದೇ ಸ್ವಂತ ಮೊಬೈಲನ್ನು ಇಟ್ಕೊಂಡು ನಾವು ಕಾರ್ಯನಿರ್ವಹಣೆಯನ್ನ ಮಾಡಬೇಕು. ಅದಕ್ಕೆ ಸರ್ಕಾರದಿಂದ ನಮ್ಗೆ ಯಾವುದೇ ಅನುದಾನ ಆಗಲಿ, ಇತರೆ ಖರ್ಚು ವೆಚ್ಚ ಯಾವುದೂ ನಮಗೆ ಸರ್ಕಾರ ಪೂರೈಕೆಯನ್ನ ಮಾಡ್ತಾ ಇಲ್ಲ. ನಮ್ಮ ರಾಜ್ಯದಲ್ಲಿ ನಾವು ಬಹು ಬಹುತೇಕರು ನಾವು ಮಹಿಳಾ ಗ್ರಾಮಾಡಳಿತಾಧಿಕಾರಿಗಳೇ ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಕ್ಷೇತ್ರ ಮಟ್ಟದಲ್ಲಿ ಕಾರ್ಯವನ್ನ ನಿರ್ವಹಣೆ ಮಾಡ್ತಾ ಇದ್ದೇವೆ. ನಮ್ಗೆ ಮಹಿಳಾ ಸಿಬ್ಬಂದಿಗಳಿಗೆ ಯಾವುದೇ ಮೂಲಭೂತ ಸೌಕರ್ಯಗಳನ್ನ ಸರ್ಕಾರ ಈವರೆಗೂ ನಮ್ಗೆ ಒದಗಿಸಿಕೊಟ್ಟಿದ್ದಿರುವುದಿಲ್ಲ. ಮಹಿಳಾ ಸಿಬ್ಬಂದಿಗಳಿಗೆ ಹೆಚ್ಚಿನದಾಗಿ ಅವಶ್ಯ ಇರುವಂತ ಮೂಲಭೂತ ಸೌಕರ್ಯವನ್ನ ಒದಗಿಸುವ ನಿಟ್ಟಿನಲ್ಲಿ ನಾವು ಈ ಮುಷ್ಕರವನ್ನು ಹಮ್ಮಿಕೊಂಡಿದ್ದೇವೆ. ನಮ್ಗೆ ಈ ಮೂಲಭೂತ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಸರ್ಕಾರದ ಮಟ್ಟದಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ಬೇಡಿಕೆಗಳು ನ್ಯಾಯಯುತವಾಗಿರೋದ್ರಿಂದ ನಮ್ಮ ಈ ನ್ಯಾಯಯುತವನ್ನ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ನಾವು ಈ ಒಂದು ಮುಷ್ಕರದಿಂದ ಕೇಳ್ಕೊಳ್ತಾ ಇದ್ದೇವೆ.
ಈಗ ಮುಷ್ಕರದಲ್ಲಿ ತಾವು ಸರ್ಕಾರಕ್ಕೆ ಏನು ಹೇಳಲು ಬಯಸುದು ಮೇಡಮ್?
ಆ, ನಮ್ದು ಕೆಲವೊಂದು ಬೇಡಿಕೆಗಳಿದ್ದಾವೆ ಸರ್, ಅದನ್ನ ಸರ್ಕಾರದವ್ರು ಸ್ವಲ್ಪ ನೆರವೇರಿಸ್ಕೊಡ್ಬೇಕಂತ ಕೋರಿಕೆ.
ಹಾಂ, ಓಕೆ.
ಇಪ್ಪತ್ತೊಂದು ಬೇಡಿಕೆ ಇದೆ. ಅದರಲ್ಲಿ ಮೇನ್ ಆಗಿ ಇ ಪಾವತಿ ಅಂತ ಹೇಳಿ ಒಂದಿದೆ. ಅದು ಸ್ವಲ್ಪ ಅವೈಜ್ಞಾನಿಕವಾಗಿ ಮಾದರಿಯಲ್ಲಿ ನಾವು ಕೆಲಸ ಮಾಡಬೇಕಾಗ್ತದೆ. ಹಾಗಾಗಿ ಅದನ್ನು ಮೇನ್ ಆಗಿ ನಮ್ಮ ಕೈ ಬಿಡಬೇಕು. ನೆಕ್ಸ್ಟ್ ಇನ್ನು ಹತ್ತು ಹದಿನೈದು ವರ್ಷ ಹದಿನಾರು ವರ್ಷ ಪದೋನ್ನತಿ ಆಗದೇ ನಮ್ಮಲ್ಲಿ ಸರ್ವಿಸ್ ಮಾಡಿದವರು ಇದ್ದಾರೆ, ಮಾಡ್ತಾ ಇದ್ದಾರೆ. ಸೊ ಅವರಿಗೆ ಒಂದು ಪದೋನ್ನತಿ ಅನ್ನೋದೊಂದು ಮಾಡ್ಕೊಂಡು ಕೊಡಬೇಕು. ಮತ್ತೆ ಎಷ್ಟೋ ಜನ ಅಂತರ್ಜಿಲ್ಲಾ ವರ್ಗಾವಣೆ ಆಗದೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಮುಂದುವರಿತಾ ಇದ್ದಾರೆ, ಅದನ್ನು ನೆರವೇರಿಸ್ಕೊಡ್ಬೇಕು ಮೇನ್ ಆಗಿ ಬೇಕಾಗಿ.
ಈಗ ತಾವು ಹೇಳಿದ ಪ್ರಕಾರ ಈಗ ಎಂಟನೇ ದಿವ್ಸಕ್ಕೆ ನೀವು ಏನು ಹೋರಾಟ ಕಾಲಿಟ್ಟಿದ್ರಿ.
ಹ್ಮ್.
ಈಗ ತಮ್ಮ ಸ್ಥಳಕ್ಕೆ ಎಂ ಪಿಗಳು, ಎಮ್ ಎಲ್ ಎಗಳು, ಆದರೆ ಸರ್ಕಾರದಿಂದ ಏನಾದರೂ ತಮಗೇನಾದ್ರು ಭರವಸೆ ಸಿಕ್ಕಿದೆಯಾ?
ಸರ್, ಈವರೆಗೂ ಆ ಥರದ್ದೇನೂ ಸುದ್ದಿ ಇಲ್ಲ, ಬಟ್ ಆಗ್ಬೋದೇನೋ ಅಂತ ಹೇಳಿ ನಮ್ಮ ಅಭಿಪ್ರಾಯ.
ಈಗ ಹುಬ್ಬಳ್ಳಿಲಿ ಏನೋ ಒಂದು ನಿಮ್ಮದು ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಅಮಾನತು ಮಾಡಲಾಗಿದೆ ಅಂತ ಸುದ್ದಿ ಹರಿದಾಡ್ತಾ ಇದೆ.
ಹೌದು
ತಮ್ಮ ಅಂಕೋಲದಿಂದ ಯಾರು ಅಲ್ಲಿ ಹೋಗಿದ್ದಾರಾ?
ಹೌದು, ನಮ್ಮಲ್ಲಿ ನಮ್ಮ ಅಧ್ಯಕ್ಷರು ಮತ್ತೆ ಉಳಿದ ಸ್ವಲ್ಪ ಕೆಲವು ಪದಾಧಿಕಾರಿಗಳೆಲ್ಲ ಹೋಗಿದ್ದಾರೆ ಸರ್.
ಈಗ ಸರ್ಕಾರಕ್ಕೆ ತಾವು ನೇರವಾಗಿ ಹೇಳೋದಾದರೆ ಒಂದು ಮಾತಲ್ಲಿ ಹೇಳ್ಬೋದು ಮೇಡಮ್.
ದಯಮಾಡಿ ನಮ್ಮ ಬೇಡಿಕೆಯನ್ನು ಈಡೇರಿಸಿ, ನಾವು ಮತ್ತೆ ಈಡೇರಿಸಿದ್ರೆ ನಾವು ಬಂದು ಇಲ್ಲಿ ಜಾಯಿನ್ ಆಗ್ತೇವೆ.
ಅಂದರೆ ಮುಖ್ಯವಾಗಿ ನಾವು ಏನು ಕೇಳ್ತಾ ಇದ್ದೀವಿ ಅಂದರೆ ಒಂದು ಚಾವಡಿ ಕೇಳ್ತಾ ಇದ್ದೀವಿ. ಅಂದರೆ ಸಾರ್ವಜನಿಕರಿಗೆ ಉತ್ತಮ ಒಂದು ಸೌಲಭ್ಯ ಕೊಡೋಕ್ಕೆ ನಮಗೊಂದು ಉತ್ತಮ ಕಟ್ಟಡಗಳನ್ನ ನಿರ್ಮಾಣ ಮಾಡಕ್ಕೆ ಕೊಡೋಕ್ಕೆ ಹೇಳಿದ್ದೀವಿ. ಮತ್ತು ಹೆಣ್ಮಕ್ಳೆಲ್ಲ ಇದ್ದಾರೆ, ಅವ್ರಿಗಂತ ಒಂದು ಶೌಚಾಲಯಗಳೆಲ್ಲ ಬೇಕಾಗುತ್ತೆ. ಮತ್ತು ನಮ್ಗೆ ಎಫ್ ಡಿ ಅಂತ ಕೊಡ್ತಾರೆ, ತಿಂಗ್ಳಿಗೆ ಐನೂರು ರೂಪಾಯಿ ಕೊಡ್ತಾರೆ. ನಾವು ಫೀಲ್ಡಿಗೆಲ್ಲ ಓಡಾಡ್ತೀವಿ. ಗ್ರಾಮ ಲೆಕ್ಕಾಧಿಕಾರಿ ಅಂದರೆ ಫೀಲ್ಡಿಗೆ ಓಡಾಡೋದೆಲ್ಲ ಇರುತ್ತೆ. ಅದಕ್ಕೆ ಐನೂರಿಂದ ಐದು ಸಾವಿರ ಕೊಡಿ ಅಂತ ನಾವು ಅದನ್ನು ಬೇಡಿಕೆ ಇಟ್ಟಿದ್ದೀವಿ. ಮತ್ತು ಏನಾದರೂ ನಮ್ಮ ರೈಟ್ಸ್ ನಾವು ಕೇಳಿದ್ರೆ ಸರ್ಕಾರ ಏನು ಮಾಡ್ತಿದೆ ಅಂದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಿದೆ. ಉದಾಹರಣೆಗೆ ಹುಬ್ಳಿಯಲ್ಲೇ ನಮ್ಮ ಈ ಪೌತಿ ಆಂದೋಲನ ಅದರಿಂದ ತೊಂದರೆ ಆಗುತ್ತೆ ಅಂತ ನಾವು ಸಮಾಧಾನವಾಗೇ ಹೇಳಿರೋದು. ಆದರೆ ಅವ್ರು ಏನು ಉತ್ತರ ಕೊಟ್ಟಿದ್ದಾರೆ, ಅಮಾನತ್ ಮಾಡೋ ಮುಖಾಂತರ ಉತ್ತರ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವೆಲ್ಲ ಹುಬ್ಬಳ್ಳಿ ಚಲೋ ಅಂತ ಮಾಡ್ತಾಯಿದ್ವಿ.
ಇನ್ನೂವರೆಗೂ ನಿಮ್ಮ ಈ ಸ್ಥಳಕ್ಕೇನೋ ಎಮ್ ಎಲ್ ಎಗಳು ಆಗಲಿ ಪ್ರತಿನಿಧಿಗಳಾಗಲಿ ತಮ್ಗೆ ಏನಾರು ಒಂದು ಆಶ್ವಾಸನೆ ಕೊಡೋದನ್ನು ಮಾಡಿಲ್ಲ.
ಹಾ ಹೇಳಿ. ಯಾರೂ ಬಂದಿಲ್ಲ, ಯಾರೂ ಬಂದಿಲ್ಲ.
ಗ್ರಾಮ ಲೆಕ್ಕಾಧಿಕಾರಿಗಳಿಗೆ ಮೂಲಭೂತ ಸೌಕರ್ಯ ಒದಗಿಸಲು ಸರ್ಕಾರಕ್ಕೆ ವಕೀಲ ಉಮೇಶ್ ನಾಯ್ಕರ ಆಗ್ರಹ.
ಇಲ್ಲವೇ ಅನ್ನೋ ಸಂಶಯ ಬರ್ತದೆ. ಕಳೆದ ಏಳು ದಿನಗಳಿಂದ ಎಂಟು ದಿನಗಳಿಂದ ಇವರು ಹೋರಾಟ ಮಾಡ್ತಿದ್ದಾರೆ. ನಿಜವಾಗ್ಲೂ ಆ ಶಾನ್ಭೋಗರು ಅಲ್ಲ ನೀವೆಲ್ಲ, ಇವ್ರದ್ದು ಮೂಲಭೂತ ಸೌಕರ್ಯಗಳನ್ನ ಕೊಡೋದು ಸರ್ಕಾರದ ಸಂವಿಧಾನದ ಅಡಿಯಲ್ಲಿ ಸರಿಯಾಗಿದೆ. ಯಾಕೆಂದ್ರೆ ಅಂಕೋಲಾ ಟೌನೇ ತಗೊಳ್ರಿ, ಇಲ್ಲಿಂದ ಸುಂಸಾಳ್ಗೆ ಹೋಗ್ಬೇಕವರು, ಕೊಡ್ಲಗತಿ ಹೋಗ್ಬೇಕವರು, ಉಳುವರಿ ಹೋಗ್ಬೇಕವರು, ಹೀಗೆ ನೂರೆಂಟು ಹಳ್ಳಿಗಳಿಗೆ ಹೋಗ್ಬೇಕಾಗ್ತದೆ. ಇಲ್ಲಿ ಅಂಕೋಲಾದಲ್ಲಿ ಲೇಡೀಸೇ ಜಾಸ್ತಿ ಇದ್ದಾರೆ, ಅವರಿಗೊಂದು ವಾಹನ ಸೌಕರ್ಯ ಇಲ್ಲ. ಎಷ್ಟು ಅಂಕೋಲಾದಲ್ಲಿ ಚಾವಡಿಗಳು ಸರಿಯಾಗಿಲ್ಲ. ಚಾವಡಿಗಳಲ್ಲಿ ಎಷ್ಟು ಜನ ಇವರಿಗೆ ಲೇಡೀಸಿಗೆ ಒಂದು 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 ವ್ಯವಸ್ಥೆ ಇರಬೇಕಾಗ್ತದೆ. ದೂರ ದೂರಿಂದ ಬಂದಿರ್ತಾರೆ ಲೇಡೀಸು, ಅವರಿಗೆ ವಾ ನೆರಾವಳಿ ಬಂದಾಗ ಅವ್ರು ಬೇಕು, ಪ್ರತಿಯೊಂದು ಬಂದಾಗ ಅವ್ರು ಬೇಕು, ಎ ಸಿ ಬಂದಾಗ ಅವ್ರು ಬೇಕು, ಮಂತ್ರಿಗಳು ಬಂದಾಗ ಶಾನ್ಭೋಗರು ಬೇಕು, ಈಶ್ವರ್ ಬಂದಾಗ ಶಾನ್ಭೋಗರು ಬೇಕು, ಎಲ್ಲದಕ್ಕೂ ಶಾನ್ಭೋಗರು ಬೇಕಾದಾಗ ಅವರ ಮೂಲಭೂತ ಸೌಕರ್ಯಗಳನ್ನ, ಮೂಲಭೂತ ಹಕ್ಕುಗಳನ್ನ, ಮೂಲಭೂತ ಕರ್ತವ್ಯ ಈಡೇರಿಸಲಿಕ್ಕೆ ಸರ್ಕಾರಕ್ಕೆ ಏನ್ ತೊಂದರೆ ಇದೆ ಆ ದಿಶೆಯಲ್ಲಿ? ಯಾಕಂದ್ರೆ ಅವರಿಗೆ ಸರಿಯಾದ ಈಗ ಯಾವ ದೂರದ ಚಾವಡಿಗೆ ಹೋದ್ರು ಅಲ್ಲಿ ಅವರಿಗೆ ಒಂದು ಶೌಚಾಲಯದ ವ್ಯವಸ್ಥೆ ಸಹ ಇಲ್ಲ ಅವರಿಗೆ ಬಹಳ. ಯಾಕಂದ್ರೆ ಇವತ್ತು ಎ ಸಿ ಡಿ ಸಿಗಿಂತ ಹೆಚ್ಚು ಕೆಲಸವನ್ನ ನನ್ನ ವೈಯಕ್ತಿಕವಾಗಿ ನನ್ನ ತಿಳಿದ ಮಟ್ಟಿಗೆ ಶಾನ್ಭೋಗರು ಮಾಡ್ತಿದ್ದಾರೆ ಅಂತ ನನ್ನ ಅನಿಸ್ತಾ ಇದೆ. ಯಾಕಂದ್ರೆ ಪ್ರತಿಯೊಂದು ಕೆಲಸ ಕಾರ್ಯಗಳಿಗೂ ಶಾನ್ಭೋಗರು ಬೇಕು, ಮೇಲಾಧಿಕಾರಿಗಳಿಗೆ ಅಲಗಾಡಬೇಕಾದ್ರೂ ಶಾನ್ಭೋಗರು ಬೇಕು. ಆ ದಿಶೆಯಲ್ಲಿ ಇವತ್ತು ಸರ್ಕಾರ ಅವರ ಮೂಲಭೂತ ಸೌಕರ್ಯಗಳನ್ನ, ಅವರೇನು ಪಗಾರ ಹೆಚ್ಚಾಗಬೇಕನ್ನೋದು ಕೇಳ್ತಾ ಇಲ್ಲ ಅವರು. ನನ್ನ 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 ಅಭಿಪ್ರಾಯದ ಪ್ರಕಾರ ತಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಿ, ನಾವು ಬಹಳ ತೊಂದರೆಯಲ್ಲಿದ್ದೇವೆ, ನಾವು ಸರ್ಕಾರಕ್ಕೆ ಸೇವೆಯನ್ನು ಕೊಡ್ತೇವೆ, ನಮ್ಮ ಹಕ್ಕು ಸಂವಿಧಾನದ ಅಡಿಯಲ್ಲಿ ಅವ್ರು ಕೇಳ್ತಾ ಇದ್ದಾರೆ. ಅದರಿಂದ ಸರ್ಕಾರ ಅವರಿಗೆ ಆದಷ್ಟು ಬೇಗ ಅವರ ಮೂಲಭೂತ ಸೌಕರ್ಯಗಳ ಬೇಡಿಕೆಯನ್ನು ಈಡೇರಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ.
ಈ ಸಂದರ್ಭದಲ್ಲಿ ಚಂದ್ರಕಾಂತ ಗುನಗಾ ಗೌರವಾಧ್ಯಕ್ಷರು, ಭಾರ್ಗವ ಹಮ್ಮಣ್ಣ ನಾಯಕ್ ಅಧ್ಯಕ್ಷರು, ಲಲಿತಾ ಎಲ್ ಆಗೇರ್ ಉಪಾಧ್ಯಕ್ಷರು, ಮಿಥುನ್ ಎಚ್ ಬಿ ಪ್ರಧಾನ ಕಾರ್ಯದರ್ಶಿ, ಶ್ರೀಶೈಲ ಕುಸಲಾಪುರ ಖಜಾಂಚಿ, ಮಂಜುನಾಥ ಮಾರಲಬಾವಿ ಸಂಘಟನಾ ಕಾರ್ಯದರ್ಶಿ, ಮಾನಸಾ ನಾಯಕ್, ಶ್ವೇತಾ ಮಾಣಿ ನಾಯ್ಕ್, ಮಂಗಲಾ ಎಂ ಗೌಡ, ಸಂಗೀತಾ ಪಿಎ, ಗೀತಾ ನಾಯ್ಕ್, ಗೌರಮ್ಮ ನೌಸಪ್ಪರ, ದೊಡ್ಮನೆ ಲಕ್ಷ್ಮೀದೇವಿ, ಶೈಲೇಶ್ ಶಂಕರ ನಾಯ್ಕ್, ಭಾಗ್ಯ ನಾಯ್ಕ್, ಶಿರೀಷಾ, ದೀಪಿಕಾ, ಬಿಎ ಕಾವ್ಯಾಂಜಲಿ, ಯುಗಾದಿಲಿಂಗಪ್ಪ, ಹೇಮಂತ್ ಕುಮಾರ ಎಂಆರ್, ಶ್ರೀಕಾಂತ ರೆಡ್ಡಿ ಉಪಸ್ಥಿತರಿದ್ದರು.